ಈ karnika ಆಗ್ತದಲ್ಲ, karnika ನಾ ಹೇಳ್ತೇನೆ, karnika ಬೆಳಗ್ಗೆ ಆಗ ಟೈಮಿಂಗಿಂದ ಹಿಡ್ಕೊಂಡು, ಹೌದಾ, ಸೂರ್ಯ ಉದಯ ಆದ ಅದ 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 ನಾವೇ
ಹಾಂ, karnika ಅದನ್ನ ಹೇಳಿದೆ. ಹ್ಞೂ, 5:30 ಮಠ ಬೆಳಗ್ಗೆ ಬೆಳಗ ಮುಂಜಾನೆ 4ಕ್ಕೆ ದೇವ್ರು ಹೋಗತ್ತೇವ.
ಹಾಂ
ಇವನು ಒಂದು ವರ ತಗಂದಾನ, ಏನು ತಗಂದಾನ ಅಂದ್ರೆ ಪರಮಾತ್ಮನ ಕೈಯನ್ನು ಪರಮೇಶ್ವರನ ಪಾದದಡಿಗೆ ನನ್ನ ಚೆಂಡು ಬರ್ಬೇಕು, ನಿನ್ನ ಚೆಂಡು ಆ ಪರಮಾತ್ಮನ ಇವಂದು ಮಲ್ಲಾಸುರನ ಚೆಂಡು ಹೊಕ್ಕತ್ತಿ. ಅವಾಗ ಗುಪ್ತ ಮೌನರಥ, ಗಂಟೆ ಡೊಣಕ ಅನ್ನಂಗಿಲ್ಲ, ದಮ್ರ ತಿರ್ಸೋಲ್ಲ ಅನ್ನಂಗಿಲ್ಲ.
ನಿಶ್ಶಬ್ದ ಮೌನ ವ್ರತ.
ಅದು ಬೆಳಗಾವಿ ಮುಂಜಾನೆ ಹೋಗೋದೇವ. ಹೋಗಿ ಅಲ್ಲಿ 3 ರೇಟ್ ಅಲ್ಲಿ ಶಿಬಾರ ಐತಿ, ಸುತ್ತ ಹರಿದಿಂದ ಪಟಾಕ್ಷಿ ಹಚ್ತಾರೆ. ಅವಾಗ 7 ಕೋಟಿ ನಾಮಕರಣ. ಅಲ್ಲಿ ಮಠ ಮಲ್ಲಾಸುರನ ನಾಮಕರಣ.
ಒಂದೇಟ್ಗೆ ಸುತ್ತರಿದ ಮೇಲೆ ಸೂರ್ಯೋದಯ ಆದ ನಂತರ, ಹೌದಾ, ಸೂರ್ಯೋದಯ ಆದ ನಂತರ ಮೈಲಾರಲಿಂಗ ಪುಡ್ತಾನಂತಂದು ಆ ಸೂರ್ಯೋದಯವನ್ನು ನೋಡ್ತಾ ಇರ್ತಾರೆ ಜನಸಂಖ್ಯೆ.
ಸೂರ್ಯದಿಂದ ಆದ ನಂತರ 7 ಕೋಟಿ ನಾಮಕರಣ
ಹೌದಾ? 5:30ಕ್ಕೆ ಅದ್ರ ವೈಶಿಷ್ಟ್ಯ
ಕಾರ್ಣಿಕೋತ್ಸವ ನಡೀತೈತಿ. ಪರಮಾತ್ಮಂದೊಂದು ಹಗ್ಗ ಸುಗ್ಗೆ ಅದ ಆತ ಬೇಡ್ಕೆಂದ್ರು ಹಿಂದ ಉಗಬೇಕದ ಬೇಡ್ಕೆಂದ್ರು ಕಲ್ಲಾಗ್ಯಾವ ಹಂಗ ಅಲ್ಲಿ ಮಾಡ್ಯಾರೋ ಆಗ್ಯಾವ.
ಉಲ್ಟಾ ಇದು, ಉಲ್ಟಾ ಇದು ಬ್ಯಾಕ್ ಸೈಡ್ ಇದೆ, ಬ್ಯಾಕ್ ಸೈಡ್ ಇದೆ.
500 ವರ್ಷ ಅಂದ್ರೆ ಅಲ್ಲಿ ನೋಡಿದಲ್ಲವ, ಅದು ಯಾರಿಗೆ ಗೊತ್ತು? ನಮ್ಮ ನಿಮ್ಮಂಥವ್ರು 98 ಮಂದಿ ಹೋಗ್ಯಾರ, ಮಾಡಿಟ್ಟದ್ವು ಅವಾಗ ಕಲ್ಲಾಗ್ಯಾವ ಗೊತ್ತವ.
ಋಷಿ ಮುನಿಗಳು ದೇವರನ್ನ ಬೇಡುವಂಥ ಚಿತ್ರ ಅದು, ಈಶ್ವರನ ಹತ್ರ ಬೇಡುವಂಥ ಚಿತ್ರ ಅದು, ಹೌದಾ?
ಅಲ್ಲಿ ಅದ್ರ ನೋಡ ಒಂಟಿಗಾಲಿ ನಿಂತ್ಕೊಂಡು ತಪಾಸ್ ಮಾಡ್ಯಾರ ಅವರು. ಹೌದಾ? ಅವರು ಮಣಿಮಲ್ಲಾಸುರ.
ಒಂಟೆಗಾಲಿನ ತಪಸ್ಸಿನ ಮೂಲಕ ಋಷಿ ಮುನಿಗಳು ಪರಮೇಶ್ವರನ ಹತ್ರ ಬೇಡುವಂಥ ಇದು. ಇಲ್ಲಿ ಮಣಕ ಮತ್ತು ಮಲ್ಲೇಶ್ವರರು ಆ ಹೋಮದ ಕುಂಡಕ್ಕೆ ಆ ರಕ್ತದ
ಹಾಂ, ಅಲ್ಲಿ ಹದಿನೈದು ಸುರ್ತಾರೆ ನೋಡಿ ನೀರು, ಆ ಗೋಮುನಿ ಋಷಿಗಳು ಅಂತ.
ರಾಕ್ಷಸ ರಕ್ತವನ್ನು ಹಾಕ್ತಾ ಇರೋದು, ಅದು ನೀರನ್ನು ಹಾಕ್ತಾ ಇರೋದು, ರಕ್ತವನ್ನು ಹಾಕ್ತಾ ಇರೋದು ಆ ಚಿತ್ರ ಅದು, ಹೌದಾ? ಇಲ್ಲೊಂದು ಐತೆ ನೋಡು, ಆ ಲಿಂಗದ್ದು ಮಹಿಮೆ ಹೇಳಿದೆ, ಹೌದಾ? ಲಿಂಗದ ಮಹಿಮೆದೊಳಗೆ ಈ ಹುತ್ತ, ಹೌದಾ? ಈ ಹುತ್ತದಲ್ಲಿ ಹೊಳಲಿಂದ ಬಂದು ಆಕಳಕ್ಕೆ ಹಾಲು ಕರಿತಿತ್ತು ಅಂತ ಸ್ಟೋರಿ ಹೇಳಿದೆಲ್ಲ, ಆ ಸ್ಟೋರಿ ಒಳಗಿದು, ಹೌದಾ?
ಹೌದಾ?
ಆ ಹುತ್ತ ಆಕಳ ಹಾಲು ಕರಿಯೋದು, ಹೌದಾ? ಆ ಮಣ್ಣು ಹಾಲು ಒತ್ತಟಕ್ಕೆ ಇಳಿದು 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 ಇಳಿದ ಮೇಲೆ ಅದು ಒತ್ತಡ ಸೈಡ್ ಮಣ್ಣು ಹೊರಗಡೆ ಬಂದ ಹೊತ್ನಾಗ ಲಿಂಗು ಕಂಡಿ ಮೇಲೆ ಆಮ್ಯಾಗ ಆ ಮಣ್ಣಿನಿಂದ ಮೂರ್ತಿಯನ್ನು ಮಾಡಿರೋದು, ಮೈಲಾರಲಿಂಗಪ್ಪನ ಮೂರ್ತಿ, ದೊಡ್ಡ ಆಕಾರದಲ್ಲಿರುವಂಥ ಮೂರ್ತಿಯನ್ನು ಮಾಡಿರೋದು.
ಅವತ್ತಿನ ಕಾಲದಾಗ ಪವಾಡ ನಡೀತೈತಿ ಇಲ್ಲಿ.
ಹಾಂ, ಪವಾಡ.
ರುಂಡ ತೆಗೆದು ಹಿಂಗೆ ಕೋದು ತಬಂಡೆಗಿಟ್ಟು ಬೆಳಗಾರಂತ ನಮ್ಮ ಗೊರಪ್ಗಳು ಎಲ್ಲದೋ ಬರ್ರಿ ರುಂಡ ತೋರ್ಸ ಕಂಚೆ ಬರ್ರ ಅಂದ್ರೆ ಪವಾಡ ಮಾಡಾರ.
ಮತ್ತು ಇಲ್ಲಿ ಕಂಚಾವಿರರು ಪವಾಡ ಮಾಡೋರು ಸ್ಪಷ್ಟವಾಗಿ ಕಂಚಾವಿರರು ಅಂತಂದು ಹೇಳ್ತಾರೆ.
ಖಡ್ಡಗದಲ್ಲಿ ಕೊಯ್ಕೊಂಡು ತಬಂಡೆಗಿಟ್ಟು ಬೆಳಗ್ಗೆ ಅಲ್ಲಿ ಪಲ್ಲಕ್ಕಿ ನಿಂತಿರ್ತೈತೆವ. ಎಲ್ಲದ ನೋಡ್ರಿ ರುಂಡ,
ಇಲ್ಲಿ ದೇವರು ಉತ್ಸವ ಹೊಂಟಿರ್ತೈತಿ, karnikada ಮರುದಿವಸ ಉತ್ಸವ ಬಂದ ಹೊತ್ನಾಗ ಇಲ್ಲಿ ಅವರು ಪವಾಡವನ್ನು ಮಾಡ್ತಾಯಿದ್ರು ಅವಾಗಿನ ಕಾಲದಾಗ.
ಇಲ್ಲಿ
ಇಲ್ಲಿ ಪವಾಡ ಮಾಡುವಂಥ ಸ್ಥಳ ಇದ್ದ ಹೊತ್ನಾಗ ಈ ಸ್ಥಳದಲ್ಲಿ ರುಂಡವನ್ನು ಕತ್ತರಿಸಿ ಮತ್ತು ದೇವರಿಗೆ ಮಂಗಳಾರತಿ ರೂಪದಲ್ಲಿ ಬೆಳಗ್ಗೆ ಮೇಲೆ ಮತ್ತು ಹಚ್ಕೊಂಡು ಅವ್ರು ಶಿಸ್ತಾಗಿ ಹೋಗ್ತಾಯಿದ್ರು, ಹೌದಾ?
ಓಸು ನೋಡ್ರಿ ರುಂಡ. ಮತ್ತು ಬೆಳಗ್ಗೆ ಮತ್ತೆ ಹಚ್ಕೊಂಡು ಬಂಡಾರ ಹಿಂಗೆ ಹಚ್ಕೊಂಬಿಟ್ರೆ ಇವಾಗ ನೋಡ್ರಿ ರೋಡ್ ಈಗ ನಡೆಯಂಗಿಲ್ಲಲ್ಲ ಯಾವಲ್ಲ.
ಅವ್ರು ಕಂಚಾವಿರು ಪವಾಡದ ಕಟ್ಟಿ, ಇಲ್ಲೇ ಪವಾಡ ನಡೆಯುವಂಥ ಸ್ಥಳ, ಪವಾಡ ನಡೆಯುವಂಥ ಸ್ಥಳ ಇದು.
ಈಗ ಪವಾಡ
ನಡೀತವ ಪವಾಡ ನಡೀತವ, ಕೈ ಪವಾಡ ಕಾಲು ಪವಾಡ ಅಂಥ ಪವಾಡಗಳನ್ನು ಈಗ ಮಾಡಬಾರ್ದು ಅಂತಂದು
ಪವಾಡ, ಕಾಲು ಪವಾಡ, ಕೈ ಪವಾಡ ನಡೀತೈತೆ. ಅವಾಗ ಹೇಳಿದ್ನಂತ ಏನು ಹೇಳಿದ, ಲೇ ಉತ್ತ ನಾ ಗಾಂಜ್ಕಾರ ಒಮ್ಮಿರ್ತಾನೆ ಇರೋದಿಲ್ಲ, ಕೈ ಪವಾಡ ಕಾಲು ಪವಾಡ ನಡೆಸ್ಕೊಡ್ತಾನೆ, ಅಟ್ ಮಾಡ್ಕೆ ಅಂತ ಹೋಗ್ರಿ.
ಮಾಡ್ಕೊಂಡು ಹೋಗ್ರಿ ಅಂತಂದು. ಅಂದ್ರೆ ನಾನು ಸಂಚಾರಿ, ಒಂದು ಹತ್ರ ನಿರ್ದಿಷ್ಟವಾದ ಸ್ಥಳದಲ್ಲಿ ಇರೋಂಗಿಲ್ಲ ನಾನು mylara ದಲ್ಲಿ. ನೀವು ಚೆಂಡು ಕಡ್ದಂಥ ಪವಾಡ ಮಾಡೋಕೆ ಹೋಗ್ಬೇಡ್ರಿ. ನಾನು ಹೊರಗಡೆ ಹೋದೊತ್ನ್ಯಾಗ ನೀವು ನನ್ನ ಮೇಲೆ ಅಪಾದ ಮಾಡ್ದಂಕತಿ, ದೇವರ ಇಲ್ಲ ಅನ್ನೋ ರೂಪವನ್ನು ಇದು ಮಾಡಬಾರ್ದು ಅನ್ನೋ ಸಂಬಂಧ
ರಕ್ತನ ಕಾಣಂಗಿಲ್ಲ ಈಗ, ಯಾವ ಸರ್ಕಾರ ಸೇರಿಬಿಡ್ತಲ್ಲ. ಇರ ಅಪದ ಅಲ್ಲ, ಒಮ್ಮಿರ್ತಾನ ಇರೋದಿಲ್ಲ. ಏನಾರ ಆಯ್ತು ಆಗಿತ್ತು. ಈ ಪವಾಡ ಮಾಡ್ರೆ ಕಾಲು ಬಾತು, ಅವನ ಕಾಲ ಕಡಿಬೇಕು ಅನ್ನಕತ್ತಿದ್ರು, ಹಂಗಾಗಬಾರ್ದು ಅಂತ ಹೇಳ್ತಾರೆ.
ಅದು ಒಂದು ಪವಾಡ ಮಾಡುವಂಥ ವ್ಯಕ್ತಿ ನಿಷ್ಠೆಯಿಂದ ಇರಬೇಕು. ಮದುವೆ ಆಗದೇ ಇರೋರು ಅಂಥವ್ರಿಗೆ ಹೆಚ್ಚಾನ್ಚಿಗೆ ಪವಾಡ ಮಾಡೋದು.
ಇವಾಗ ನೋಡ.
ಫ್ರೆಂಡ್ಸ್, mylara lingeshwara ಜಾತ್ರೆಯ ಪ್ರತಿದಿನದ ಮಾಹಿತಿಗಾಗಿ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಹಾಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.